ಹೆಲೋ, ನಮಸ್ತೆ ಆಲ್. ಇವತ್ತು ಮಾರ್ನಿಂಗು ಪೀಸ್ಫುಲ್ ಮಾರ್ನಿಂಗ್ ಅಂತ ಫೀಲ್ ಆಯಿತು. ಮಾರ್ನಿಂಗೇ ವಾರ್ಮ್ ವಾಟರ್ ಕುಡಿದು ನನ್ನ ಡೇನ ಸ್ಟಾರ್ಟ್ ಮಾಡಿದೆ. ಹಾಗೆ ಇವಾಗ ಬೀಟ್ರೋಟು, ಕ್ಯಾರೆಟು, ಕುಕುಂಬರ್ ಯೂಸ್ ಮಾಡಿ ಡಿಟಾಕ್ಸ್ ವಾಟರ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು
ಲೆಮನ್ ಮತ್ತು ಶುಂಠಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಇದನ್ನೆಲ್ಲ ವಾಟರ್ ಬಾಟ್ಲ್ಗೆ ಹಾಕಿ ಅದ್ರ ಜೊತೆ ನಾನು ಇವತ್ತು ಸಬ್ಜಾ ಸೀಡ್ಸ್ನ ಯೂಸ್ ಮಾಡಿದ್ದೀನಿ. ಬೀಟ್ರೋಟು, ಶುಂಠಿ ಸ್ವಲ್ಪ ಹೀಟಲ್ಲ, ಸಬ್ಜಾ ಸೀಡ್ಸು ಬಾಡಿನ ತಂಪು ಮಾಡುತ್ತೆ. ಸೊ ಅದ್ರ ಜೊತೆ ಇದನ್ನು ಹಾಕ್ಕೊಂಡ್ರೆ ನಮಗೆ ಬ್ಯಾಲೆನ್ಸ್ ಆಗುತ್ತೆ ಅಂತ ಹಾಕ್ಕೊಂಡು ಸ್ವಲ್ಪ ಪುದೀನ ಹಾಕ್ಕೊಂಡು 2 ಅವರ್ಸ್ ಬಿಟ್ಟರೆ detox water ready. Detox water ನಿಮಗೆ ಡೈಲಿ ಮಾಡ್ಕೊಳ್ಳೋಕ್ಕಾಗದೇ ಇದ್ದರೂ ವೀಕ್ಲಿ 2 ಆರ್ 3 ಟೈಮ್ಸ್ ಮಾಡ್ಕೊಳ್ಳಿ, ನಿಮಗೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಹಾಗೆ ಇವತ್ತು ತುಂಬ ಚಳಿ ಇರೋದ್ರಿಂದ ಮಾರ್ನಿಂಗು ಬಿಸಿ ಬಿಸಿಯಾಗಿ ಏನಾದ್ರು ಕುಡಿಯೋಣ ಅನಿಸ್ತು. ಸೊ ಓಂಕಾಳು ಹಾಕಿ ಓಂಕಾಳು ವಾಟರ್ನ ಮಾಡ್ಕೊಂಡಿದ್ದೆ. ಈಗ ವೆದರು ಚಳಿ ಇರೋದ್ರಿಂದ ಈ ಥರ ಬೆಚ್ಚಗೆ ಏನಾದ್ರು ಮಾಡ್ಕೊಂಡು ಕುಡಿದ್ರೆ ನಮಗೆ ಬೆಟರ್ ಅನಿಸುತ್ತೆ, ಅಡುಗೆ ಮಾಡೋಕ್ಕೆ ಹುಮ್ಮಸ್ಸಿರುತ್ತೆ. ಹಾಗೆ ಇವತ್ತು ಟಿಫನ್ಗೆ ottu shavige ಮಾಡಿದ್ದೆ. ಅದಕ್ಕೆ ನಾನು ಕುಸುಲಕ್ಕಿನ ರಾತ್ರಿ ನೆನೆಸಿಟ್ಟು ಮಾರ್ನಿಂಗು ಆಡಿಸ್ಕೋಬೇಕು. ಕೆಲವೊಬ್ಬರು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ. ಅಕ್ಕಿ ಹಿಟ್ಟನ್ನ ಮುದ್ದೆ ಥರ ಕಲಸಿ ಅದರಲ್ಲಿ ಹೊತ್ತಿ ಮಾಡ್ತಾರೆ. ನಾನು ಇದಕ್ಕೆ ಉಪ್ಪನ್ನು ಸಹ ರುಬ್ಬೋಕ್ಕೆ ಹಾಕ್ಕೊಬಿಡ್ತೀನಿ, ಆಮೇಲೆ ಒಗ್ಗರಣೆಗೆ ಉಪ್ಪು ಹಿಡಿಯಲ್ಲ ಅಂತ. ಸೊ ಇದಕ್ಕೆ ನಾವು ತುಂಬ ಗಟ್ಟಿಯಾಗೂ ಅಲ್ಲ, ತುಂಬ ತೆಳುವಾಗೂ ಅಲ್ಲ, ಮೀಡಿಯಮ್ ಹದದಲ್ಲಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೋಬೇಕು, ತರಿ ತರಿ ಇರಬಾರ್ದು, ನೈಸ್ ಇರಬೇಕು ಹಿಟ್ಟು. ಸೊ ಈ ಹದಕ್ಕೆ ರುಬ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಕೈ ಆಡಿಸ್ತಾ ಇರಬೇಕು. ಅದು ಈ ಹದಕ್ಕೆ ಬರಬೇಕು ನೋಡಿ, ಕೈಗೆ ಅಂಟಬಾರ್ದು, ಈ ಥರ ಮೆತ್ತಗಿರ್ಬೇಕು. ತುಂಬ ಗಟ್ಟಿನೂ ಮಾಡ್ಕೋಬೇಡಿ, ಒತ್ತೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮೆತ್ತಗಿದ್ರೆ ನೀವು ಬೇಗ ಒತ್ಬಿಡ್ಬೋದು.
ಈ ಪ್ರೋಸೆಸ್ ಎಷ್ಟು ಚಂದ ಅಲ್ಲ, ಇದನ್ನು ಮಾಡಿಕೊಂಡು
ತಿಂದರೆ ಎಷ್ಟು ತೃಪ್ತಿ ಆಗುತ್ತೆ ಅಂದರೆ ಅಷ್ಟು ಚಂದ ಅನಿಸುತ್ತೆ. ಇವತ್ತು ತುಂಬ ದಿನದ ಆಸೆನ ಮಾಡಿಕೊಂಡು ತಿಂತಾ ಇದ್ದೀನಿ. ಸೊ ಭಾರ್ಗವ್ಗೂ ಸಹ ಇಷ್ಟ ಇದು, ಮ್ಯಾಗಿ ಅಂದ್ಕೊಂಡು ತಿಂತಾನೆ. ನಾನು ಈಗ ಇಬ್ರಿಗಾಗುವಷ್ಟು ಮಾಡಿದ್ದೀನಿ. 1.5 ಲೋಟ ಅಕ್ಕಿ ಎತ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡಬೇಕು, ಎಷ್ಟು ಅಳತೆಗೆ ಬೇಕು ಅಂತ ನೀವು ಮಾಡ್ಕೊಳ್ಳಿ. ಹಾಗೆ ನಾನು ಇದನ್ನು ಒಂದು 15 ನಿಮಿಷ ಹಬೆಲಿ ಬೇಯಿಸಿ ಮಿಕ್ಕಿದ್ದನ್ನು ಸಹ ಒಂದು ತಟ್ಟೆಯಲ್ಲಿ ಒತ್ತಿಟ್ಕೊಬಿಡ್ತಿದ್ದೀನಿ. ಬಿಸಿ ಇದ್ದಾಗಲೇ ಒತ್ಕೊಬಿಡಿ, ಆಮೇಲೆ ಅಂದರೆ ಸ್ವಲ್ಪ ಒತ್ತಕ್ಕೆ ಕಷ್ಟ ಆಗುತ್ತೆ ಆರಿದ್ಮೇಲೆ. ಸೊ ಬೇಯಿಸಿರೋದನ್ನೆಲ್ಲ ಎತ್ತಿಟ್ಟು ಅದನ್ನು ಆರಕ್ಕೆ ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕೋತಿದ್ದೀನಿ. ಖಾರಕ್ಕೆ ಸಾಸಿವೆ, ಕಡಲೆಕಾಯಿ ಬೀಜ, ಹಾಗೆ ಕಡಲೆಬೇಳೆ.
ಹಸಿಮೆಣ್ಸಿಕಾಯಿ, ಕರಿಬೇವು ಮಾಮೂಲಿ ಚಿತ್ರಾನ್ನಕ್ಕೆ ಹಾಕೋತೀವಲ್ಲ ಹಾಗೆ ನೀವು ಅರ್ಶಿನ ಸಹ ಹಾಕೋಬೋದು. ನಾನು ಅರ್ಶಿನ ಹಾಕೊಂಡಿಲ್ಲ. ಹಾಗೆ ಇದಕ್ಕೆ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೋಬೋದು, ಇನ್ನೂ ಚೆಂದ ಇರುತ್ತೆ.
ಒಗ್ಗರಣೆಗೆ ಶಾವಿಗೆ, ನಿಂಬೆಹಣ್ಣು,
ಉಪ್ಪು ರುಬ್ಬೇಕಾದ್ರೇ ಹಾಕೊಂಡಿರ್ತೀವಲ್ಲ, ಏನು ಬೇಕಾಗಿಲ್ಲ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲೆ ಕೊತ್ತಂಬರಿ ಮತ್ತು ಕಾಯಿ ಸಹ ಉದುರಿಸ್ಕೋಬೋದು. ನಾನು ಬಾಕ್ಸ್ಗೆ ಹಾಕಬೇಕು ಅಂತ ನಾನು ಹಾಕ್ಕೊಂಡಿಲ್ಲ. ಹಾಗೆ ನಾನು ಇವಾಗ ಕಾಯಿ ಹಾಲು ಮಾಡ್ಕೋತಿದ್ದೀನಿ. 1 ಸ್ಪೂನ್ ಗಸಗಸೆನ ಚಿಟಪಟ ಅನ್ನೋವರೆಗೂ ಹುರ್ಕೊಂಡು ಮಿಕ್ಸಿಗೆ ತೆಂಗಿನಕಾಯಿ, ಗಸಗಸೆ, ಏಲಕ್ಕಿ, 2 ಬಾದಾಮಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ನುಣ್ಣಗೆ. ಇದು ಈ ಥರ ನುಣ್ಣಗಾದ್ಮೇಲೆ ಒಂದು ಪ್ಯಾನ್ಗೆ 1 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡು ಅದು ಕರಗದ ಮೇಲೆ ರುಬ್ಬಿರೋ ಮಿಶ್ರಣನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು
ಮೀಡಿಯಂ ಫ್ಲೇಮಲ್ಲಿ ಒಂದೆರಡು ನಿಮಿಷ ಕುದಿಸಿದ್ರೆ ಕಾಯಿ ಹಾಲು ಸಹ ರೆಡಿ. ಹಾಗೆ ಹುರ್ಗಡ್ಲೆನ
ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸ್ವೀಟ್ ಜೊತೆಗೆ. ಸೊ ಇವಾಗ ಪ್ಲೇಟ್ನ ರೆಡಿ ಮಾಡೋಣ ಬನ್ನಿ. ಖಾರದ್ದು ರೆಡಿ, ಸ್ವೀಟ್ಗೆ ಆವಾಗಲೇ ರುಬ್ಬಿರೋ ಹುರ್ಗಡ್ಲೆ ಪುಡಿ ಹಾಗೆ ಕಾಯಿ ಹಾಲು ಹಾಕ್ಕೊಂಡು ಎರಡು ಸವಿತಾ ಇದ್ದರೆ ಎಷ್ಟು ಚಂದ ಅಲ್ಲ.
ಹಾಗೆ ಇವತ್ತು ಸ್ನ್ಯಾಕ್ಸ್ ಬಾಕ್ಸ್ಗೆ ಪಪಾಯ, ಮ್ಯಾಂಗೋ ಹಾಗೆ
ರಾತ್ರಿ ನೆನೆಸಿಟ್ಟಿರೋ ಬಾದಾಮಿ ಹಾಕಿ, ಲಂಚ್ ಬಾಕ್ಸ್ಗೆ ಶಾವಿಗೆ ಹಾಕಿ, ವಾಟರ್ ಬಾಟಲ್ಗೆ ಡಿಟಾಕ್ಸ್ ವಾಟರ್ನ ಹಾಕಿ ಲಂಚ್ ಬಾಕ್ಸ್ ಸಹ ರೆಡಿ ಮಾಡಿದೆ. ಅಷ್ಟರೊಳಗಡೆ ಭಾರ್ಗವ್ ಫ್ರೆಶ್ ಅಪ್ ಆಗಿ ಟಿಫನ್ ಸಹ ಮಾಡ್ಕೊಂಡಿದ್ದ. ಸ್ಕೂಲ್ಗೂ ಸಹ ಟೈಮ್ ಆಯಿತು ಅಂತ ಅವನು ರೆಡಿ ಆಗಿದ್ದ. ನಾವು ಹೊರಟ್ವಿ. ಅವನ್ನ ಸ್ಕೂಲ್ಗೆ ಬಿಟ್ಟು ಬಂದು ನಾನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ರಂಗೋಲಿ ಇಟ್ಟು ಗ್ಯಾಸ್ನು ರೆಡಿ ಮಾಡಿ ದೇವ್ರ ಮನೆಯಲ್ಲೂ ಸಹ ಹೂವು ಎಲ್ಲ ಇಟ್ಟು ದೀಪ ಎಲ್ಲ ಅಲಂಕಾರ ಮಾಡಿ
ಹಾಗೆ ಶುಕ್ರವಾರದ ಪೂಜೆ ಸಹ ಮಾಡಿದೆ.
ಇವತ್ತು ಒಂದು ಪೀಸ್ಫುಲ್ ಡೇ, ಪೀಸ್ಫುಲ್ ಟೈಮ್ ಅಂತಾರಲ್ಲ ಹಾಗಿತ್ತು. ತುಂಬ ಅಂದರೆ ತುಂಬ ಆರಾಮ್ ಅನಿಸ್ತು. ಹಾಗೆ ಪೂಜೆ ಎಲ್ಲ ಮುಗಿಸಿ ನನ್ನ ಟಿಫನ್ ಸಹ ಮುಗಿಸಿ ನುಗ್ಗೆ ಸೊಪ್ಪನ್ನ ತುಂಬ ದಿನದಿಂದ ಒಣಗಿಸಿಟ್ಟಿದ್ದೆ, ಅದನ್ನು ಪುಡಿ ಮಾಡೋಣ ಅಂತ ಎತ್ತಿಟ್ಕೊಂಡೆ. ನುಗ್ಗೆ ಸೊಪ್ಪು ಭಾರ್ಗವ್ ತಿನ್ನೋದೇ ಇಲ್ಲ, ಸೊ ಈ ಥರ ಪುಡಿ ಮಾಡಿ ದೋಸೆ, ಇಡ್ಲಿ, ಚಪಾತಿಗೆಲ್ಲ ಹಾಕ್ಕೊಡ್ತೀನಿ. ಇದು ನ್ಯೂಟ್ರಿಷನ್ ಆ್ಯಂಡ್ ಇಮ್ಯುನಿಟಿ ಬೂಸ್ಟಿಂಗ್, ನೀವು ಟ್ರೈ ಮಾಡಿ.